ಕಂದಾಯ ಇಲಾಖೆಯಲ್ಲಿ ಹೇಳೋರು ಇಲ್ಲ, ಕೇಳೋರು ಇಲ್ವಾ? ಸೀನಿಯರ್ ಸಬ್ ರಿಜಿಸ್ಟರ್ ಶ್ರೀಹರಿ ನೇಮಕದಲ್ಲಿ ಅಕ್ರಮದ ಆರೋಪ ಕೇಳಿಬಂದಿದ್ದು, ಸ್ವಂತ ವೇತನ ಶ್ರೇಣಿ ಇದ್ರೂ ಕೂಡ ಎರಡೆರಡು ಹುದ್ದೆಗೆ ಶ್ರೀಹರಿ ನೇಮಕ ಆಗಿದ್ದಾರೆ. ಸದ್ಯ ಕೇಂದ್ರ ಸ್ಥಾನಿಕ ಸಹಾಯಕರಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ ಇದೇ ಶ್ರೀಹರಿ. ಸ್ವಂತ ವೇತನ ಶ್ರೇಣಿಯಲ್ಲಿರುವ ಅಧಿಕಾರಿಗಳ ಮೇಲ್ದರ್ಜೆ ಹುದ್ದೆಗೆ ನಿರ್ಬಂಧ ಇದ್ರೂ ನಿಯಮಗಳನ್ನ ಗಾಳಿಗೆ ತೂರಿ ಶ್ರೀಹರಿ ನೇಮಕ ಆಗಿದ್ದಾರೆ. ಜೊತೆಗೆ banashankari ಸಬ್ ರಿಜಿಸ್ಟರ್ ಆಗಿ ಶ್ರೀಹರಿ ವರ್ಗ ಆಗಿದ್ದಾರೆ. ಅಂದ್ರೆ ಒಬ್ಬನಿಗೆ ಎರಡೆರಡು ಕೆಲಸ. 2024ರ ಡಿಸೆಂಬರ್ ಅಲ್ಲಿ ಕೌನ್ಸಿಲಿಂಗ್ ಮೂಲಕ ವರ್ಗಾವಣೆ ಆಗಿದ್ದಾರೆ. banashankari ಸಬ್ ರಿಜಿಸ್ಟ್ರಾರ್ ಕಚೇರಿಗೆ ವರ್ಗ ಆಗಿದ್ರೂ ಕೆಲಸ ಮಾಡ್ತಾ ಇಲ್ಲ. ಅಲ್ಲಿ ಬೇರೆ ಅಧಿಕಾರಿಗಳಿಗೆ ಲಾಗಿನ್ ಕೊಡದೆ ಕಾಟ ಕೊಡ್ತಾ ಇದ್ದಾನಂತೆ ಈ ಪುಣ್ಯಾತ್ಮ. ಶ್ರೀಹರಿ ನೇಮಕ ಪ್ರಶ್ನಿಸಿ ಸಾಮಾಜಿಕ ಕಾರ್ಯಕರ್ತ ರಾಮಲಿಂಗೇಗೌಡ ದೂರು ಕೊಟ್ಟಿದ್ದಾರೆ. ದೂರು ಕೊಟ್ಟರೂ ಕ್ಯಾರೆ ಅನ್ನದೇ ಮೇಲ್ದರ್ಜೆ ಹುದ್ದೆಯಲ್ಲೇ ಆತ ಮುಂದುವರಿತಾ ಇದ್ದಾನೆ.
ಸ್ಥಾನಿಕರಾಗಿ ಕರ್ತವ್ಯ ನಿರ್ವಹಿಸುತ್ತಿರುವಂತಹ ಶ್ರೀಹರಿಯವರು ಅವ್ರ ಮೇಲಿರೋ ಪ್ರಕರಣಗಳನ್ನ ತಡೆ ಹಿಡಿಯೋದಕ್ಕೋಸ್ಕರ ಬಂದು ಅಲ್ಲಿ ಕೂತಿರುವಂಥದ್ದು. ಆದ್ರೆ ನಾವು ದೂರುಗಳನ್ನು ಕೊಟ್ಟು ಸರ್ಕಾರಿ ಸುತ್ತೋಲೆಗಳನ್ನ ಉಲ್ಲೇಖ ಮಾಡಿ ಕೊಟ್ಟರು ಸಹ ಮುದ್ರಾಂಕ ಇಲಾಖೆ ಆಯುಕ್ತರು ಸಮರ್ಥನೆ ಮಾಡ್ಕೊಂತಿದ್ದಾರೆ, ನಮ್ಮಲ್ಲಿ ಜನಗಳಿಲ್ಲ, ಹಾಗಾಗಿ ಇವರನ್ನು ಹೈಯರ್ ರ್ಯಾಂಕ್ ಪೋಸ್ಟಲ್ಲಿ ಕೂರಿಸಿದೀವಿ ಅಂತೇಳಿ. ಅಲ್ಲ ಸ್ವಾಮಿ, ನಿಯಮಾನುಸಾರ ಪ್ರಮೋಷನ್ ಕೊಟ್ಟು ಕೇಂದ್ರ ಸ್ಥಾನಿಕರಾಗೋದಕ್ಕೆ ಇಬ್ರು ಮೂರು ಜನ ಆಲ್ರೆಡಿ ವೇಟಿಂಗ್ ಪೀರಿಯಡ್ ಅಲ್ಲಿ ಇದ್ದಾರೆ, ಅವ್ರನ್ನ ಬೇರೆ ಕೆಲಸಕ್ಕೆ ಕೂರಿಸಿ, ಬೇರೆ ಒಂದು ವಿಭಾಗಕ್ಕೆ ಕೂರಿಸಿ. ಈ ಉಪನೋಂದಣಾಧಿಕಾರಿ ಏನಿದ್ದಾನೆ, ಹಿರಿಯ ಉಪನೋಂದಣಾಧಿಕಾರಿ, ಈತನ್ನ ಕೌನ್ಸಿಲಿಂಗ್ ಮೂಲಕ ತಾವು ವರ್ಗಾವಣೆ ಮಾಡಿದ್ರಿ banashankari ಸಬ್ ರಿಜಿಸ್ಟರ್ ಆಗಿರೋದಕ್ಕೆ. ಆದ್ರೆ ಯಾಕೆ ಈತ ಅಲ್ಲೋಗಿ ಕೆಲಸ ಮಾಡ್ತಿಲ್ಲ? ಯಾಕೆ ಇವನ್ ಲಾಗಿನ್ ಅನ್ನ ಬೇರೆಯವರು ಕೊಡ್ತಾ ಇಲ್ಲ? ಇವರು ಈತನ್ನ ವರ್ಗಾವಣೆ ಮಾಡಿರೋದು ಕೌನ್ಸಿಲಿಂಗ್ ಮೂಲಕ 2024ರಲ್ಲಿ. ಅದಕ್ಕೂ ಮುಂಚೆ ಬೆಳಗಾವಿ ಅಧಿವೇಶನ ನಡೆದಂತ ಸಂದರ್ಭದಲ್ಲಿ ನೋಡಲ್ ಅಧಿಕಾರಿಯನ್ನಾಗಿ ನೇಮಕ ಮಾಡ್ತೀರಿ. ಕೊನೆಗೆ ಮತ್ತೆ ನೋಡಲ್ ಅಧಿಕಾರಿಯಿಂದ ವಾಪಸ್ ಬಂದ್ಮೇಲೆ ಮತ್ತೆ ಕೇಂದ್ರ ಸ್ಥಾನಿಕರನ್ನಾಗಿ ಮುಂದುವರಿಸ್ತಾ ಇದ್ದೀರಿ. ಇದು ಯಾಕೆ ಅಂತ ಅರ್ಥ ಆಗ್ತಿಲ್ಲ. ಅಂದ್ರೆ ನಿಮ್ಮ ಸರ್ಕಾರಿ ಸುತ್ತೋಲೆಗಳು ನಿಮ್ಗೆ ಅನ್ವಯ ಆಗೋದಿಲ್ವಾ? ನಿಮಗೆ ನಿಮ್ಮ ಕೆಳ